ಚಾಲಕನ ನಿಯಂತ್ರಣ ತಪ್ಪಿ ಬೋರ್ವೆಲ್ ಲಾರಿಯೊಂದು ರಸ್ತೆ ಪಕ್ಕಕ್ಕೆ ಪಲ್ಟಿಯಾಗಿರುವ ಘಟನೆ ದೇವರ ಮರಿಕುಂಟೆ ಗ್ರಾಮದಲ್ಲಿ ನಡೆದಿದೆ. ಚಳ್ಳಕೆರೆ ತಾಲೂಕಿನ ದೇವರ ಮರಿಕುಂಟೆ ಗ್ರಾಮದ ರೈತನ ಜಮೀನೊಂದರಲ್ಲಿ ಕೊಳವೆ ಬಾವಿ ಕೊರೆದು ಚಳ್ಳಕೆರೆ ಕಡೆ ಬರುವಂತಹ ಸಂದರ್ಭದಲ್ಲಿ ಎದುರುಗಡೆ ಬರುತ್ತಿದ್ದ ವಾಹನಕ್ಕೆ ಸಂಚಾರಕ್ಕೆ ಅನುವು ಮಾಡಿಕೊಡಲು ಬೋರ್ವೆಲ್ ಲಾರಿ ಚಾಲಕ ರಸ್ತೆ ಪಕ್ಕದ ಮಣ್ಣಿನ ರಸ್ತೆಗೆ ಇಳಿಸಿದ್ದರಿಂದ ಮಳೆಯಿಂದ ನೆನೆದಿದ್ದರಿಂದ ಮಣ್ಣಿನ ರಸ್ತೆಗೆ ಸಿಕ್ಕಿಕೊಂಡ ಲಾರಿ ಚಾಲಕನ ನಿಯಂತ್ರಣ ತಪ್ಪಿ ಪಲ್ಟಿಯಾಗಿದೆ. ಇನ್ನು ಈ ವೇಳೆ ಬೋರ್ವೆಲ್ ಲಾರಿಯ ಮುಂಭಾಗದ ಗ್ಲಾಸ್ ಸಂಪೂರ್ಣ ಜಖಂ ಆಗಿದ್ದು ಚಾಲಕನಿಗೆ ಸಣ್ಣ ಪುಟ್ಟ ಗಾಯಗಳಾಗಿದ್ದು ಆಸ್ಪತ್ರೆಗೆ ದಾಖಲಾಗಿ ಚಿಕಿತ್ಸೆ ಪಡೆಯುತ್ತಿದ್ದಾನೆ.
ಲೆಜೆಂಡ್ ನೀನು, ನಿಜವಾಗ್ಲೂ ಲೆಜೆಂಡು.
ಅಲ್ಲ, ಹಂಗ್ ಹೋದ, ನಿಂಗ್ ಹೋದ. ಅಲ್ಲ, ಅವ್ನು ಯಾಕೆ ಆ ಕಡೆ ಆ ನಡಿ. ಗಾಡಿ ಬಂದ್ ಹೈ, ಬಂದ್ ಕರ.